ಜೈ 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 ಭೀಮ್. ಜೈ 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 ಭೀಮ್. ಭೀಮ್ ಆರ್ಮಿ, ಭೀಮ್ ಆರ್ಮಿ. ಜೈ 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 ಭೀಮ್. ಭೀಮ್ ಆರ್ಮಿ, ಭೀಮ್ ಆರ್ಮಿ. ಜಿಂದಾಬಾದ್, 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 ಜಿಂದಾಬಾದ್.
चंद्रशेखर भाई, आप संघर्ष करो,
हम तुम्हारे साथ हैं।
चंद्रशेखर भाई, आप संघर्ष करो,
हम तुम्हारे साथ हैं।
जय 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 भीम।
जय भीम, जय भीम।
जय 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 भीम।
जय भीम, जय भीम।
भीम आर्मी जिंदाबाद,
जिंदाबाद, जिंदाबाद।
भीम आर्मी जिंदाबाद।
जिंदाबाद, जिंदाबाद।
चंद्रशेखर भाई, आप संघर्ष करो,
हम तुम्हारे साथ हैं।
चंद्रशेखर भाई, आप संघर्ष करो,
हम तुम्हारे साथ हैं।
जय भीम, जय भीम। भीम आर्मी जिंदाबाद, भीम आर्मी जिंदाबाद।
जिंदाबाद, जिंदाबाद। जिंदाबाद, जिंदाबाद।
भाई चंद्रशेखर आजाद जिंदाबाद, भाई चंद्रशेखर आजाद जिंदाबाद।
जिंदाबाद, जिंदाबाद। जिंदाबाद, जिंदाबाद।
ಯುಪಿಯ ಚಂದ್ರಶೇಖರ್ ಆಜಾದ್ ರಾವಣ ಅವರ ಹುಟ್ಟುಹಬ್ಬ. ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ಮತ್ತೆ ಅವರ ತತ್ವಗಳನ್ನು ಹಿಡ್ಕೊಂಡು ಈಗ ಏನು ನಮ್ಮ ದಲಿತರ ಮೇಲೆ ಆಗ್ತಿರೋ ಅನ್ಯಾಯಗಳಿಗೆ ಎದುರಾಡುತ್ತಾ ಅವರು ಜೀವವನ್ನೇ ಬಲಿ ಬಲಿ ಇಟ್ಟು ನಮ್ಮ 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 ಸಲುವಾಗಿ ಅವರು ನಾಯಕ ನ್ಯಾಯ ಸಲುವಾಗಿ ಅವರು ಹೋರಾಟ ಮಾಡ್ತಿದ್ದಂಥ ಚಂದ್ರಶೇಖರ್ ಆಜಾದ್ ಅವರ ಹುಟ್ಟುಹಬ್ಬವು ಇವತ್ತು ಬೀದರ್ ಜಿಲ್ಲೆಯ ಎಲ್ಲ ಆ, ಬೀದರ್ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಅಂಬೇಡ್ಕರ್ ವೃತ್ತದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇದೇ ರೀತಿ ಎಲ್ಲ ಅಂಬೇಡ್ಕರ್ ಅನುಯಾಯಿಗಳು ಸಹ ಈ ನಮ್ಮ ಜೊತೆ ಕೈಜೋಡಿದ್ದಾರೆ. ಅದಕ್ಕೆ ಹುಟ್ಟುಹಬ್ಬದ ಆಚರಣೆ ಕೇಕ್ ಕಟ್ ಮಾಡುವ ಮೂಲಕ ನಾವು ಆ, ಹುಟ್ಟುಹಬ್ಬ ಆಚರಿಸುತ್ತಿದ್ದೇವೆ.
ಜೈ ಭೀಮ್ ಬಂಧುಗಳೇ, ಇಂದು ಸನ್ಮಾನ್ಯ ಭೀಮ್ ಆರ್ಮಿ ಚಂದ್ರಶೇಖರ್ ಆಜಾದ್ ರಾವಣ್ ಅವರ ಒಂದು ಮೂವತ್ತೆಂಟನೆಯ ಹುಟ್ಟುಹಬ್ಬದ ಅಂಗವಾಗಿ ಒಂದು ಕರ್ನಾಟಕ ರಾಜ್ಯ ಬೀದರ್ ಜಿಲ್ಲೆಯ ಬೀದರ್ ಜಿಲ್ಲೆಯಲ್ಲಿ ನಾವು ಅಂಬರೀಶ್ ಕುದುರೆ ನೇತೃತ್ವದಲ್ಲಿ ಈ ಒಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಡಾಕ್ಟರ್ ಅಂಬೇಡ್ಕರ್ ವೃತ್ತದ ಎದುರುಗಡೆ ಆ ಒಂದು ಕೇಕ್ ಕತ್ತರಿಸುವ ಮುಖಾಂತರ ನಾವು ಆಚರಣೆ ಮಾಡ್ತಿದ್ದೇವೆ. ಬಂಧುಗಳೇ, ಈಗಾಗಲೇ ಅಂಬರೀಶ್ ಕುದುರೆ ಅವರು ಹೇಳಿದಾಗೆ ಚಂದ್ರಶೇಖರ್ ಆಜಾದ್ ಅವರು ನಮ್ಮ ಸಮಾಜಕ್ಕಾಗಿ ಅನೇಕ ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬರುತ್ತಿದ್ದಾರೆ. ಮತ್ತು ಉತ್ತರ ಪ್ರದೇಶದಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಗಿನ ಉತ್ತರ ಪ್ರದೇಶ ಜಿಲ್ಲಾ ಜಿಲ್ಲೆಯಲ್ಲಿ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿ ಇಂದು ಪಾರ್ಲಿಮೆಂಟ್ನಲ್ಲೂ ಕೂಡ ಗರ್ಜಿಸುತ್ತಿದ್ದಾರೆ. ದಲಿತ ಹಾಗೂ ಅಲ್ಪಸಂಖ್ಯಾತರ ಮುಸ್ಲಿಮರ ಪರವಾಗಿ ಧ್ವನಿ ಎತ್ತಿ ಅವರಿಗೆ ನ್ಯಾಯ ಒದಗಿಸಿಕೊಡುವಂತ ಕೆಲಸ ಚಂದ್ರಶೇಖರ್ ಆಜಾದ್ ಅವರು ಮಾಡ್ತಲಿದ್ದಾರೆ. ಆದ ಕಾರಣದಿಂದ ಅವರ ಹುಟ್ಟುಹಬ್ಬವನ್ನು ನಾವು ಅತ್ಯಂತ ವಿಭಜನೆಯಿಂದ ಆಚರಣೆ ಮಾಡುತ್ತಿದ್ದೇವೆ ಬಂಧುಗಳೇ. ಅದೇ ರೀತಿಯಾಗಿ ಬಾಳೆಹಣ್ಣು ಮತ್ತು ಹಣ್ಣುಗಳನ್ನು ವಿತರಣೆ ಮಾಡುವ ಮುಖಾಂತರ ಈ ಒಂದು ಚಂದ್ರಶೇಖರ್ ಆಜಾದ್ ಅವರ ಮೂವತ್ತೆಂಟನೇ ಹುಟ್ಟುಹಬ್ಬವನ್ನು ಎಲ್ಲ ಪದದ ಸಮ್ಮುಖದಲ್ಲಿ ಆಚರಣೆ ಮಾಡುತ್ತಿದ್ದೇವೆ.
Happy birthday to you. Happy birthday to you. Happy birthday to you, Azad Bhai. Happy birthday to you, Azad Bhai.
Birthday ಅಧ್ಯಕ್ಷರದ ನಮ್ದಿಲ್ಲ, ನನಗೆ ತಿನ್ಸ್ಬರ್ರಿ ಯಾರು.
ನನ್ಗೆ
ಎಲ್ಲ ತಾಳ್ಮೆ ಕೊಡ್ತಾರೆ.
ವಿನೋದ ನಿರೂಪಣೆ.
ಜೈ ಭೀಮ್, ಜೈ ಭೀಮ್ ಆರ್ಮಿ. ಇವತ್ತಿನ ದಿವಸ ಭೀಮ್ ಆರ್ಮಿಯ ಸಂಸ್ಥಾಪಕರಾದ ಚಂದ್ರಶೇಖರ್ ಆಜಾದ್ ಅವರ ಮೂವತ್ತೆಂಟನೆಯ ಹುಟ್ಟುಹಬ್ಬವು ಬೀದರ್ ಜಿಲ್ಲೆಯಲ್ಲಿ ಆಚರಣೆ ಮಾಡುತ್ತಿದ್ದೇವೆ. ಇದು ನಮ್ಮೆಲ್ಲರ ಹೆಮ್ಮೆ. ಚಂದ್ರಶೇಖರ್ ಆಜಾದ್ ಸಂಘಟನೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಈ ಬೀದರ್ ಜಿಲ್ಲೆಯಲ್ಲಿ ಪ್ರತಿಯೊಂದು ಜಾತಿಯ ಆ, ಜಾತಿಯವರು ಸೇರ್ಕೊಂಡು ಈ ನಮ್ಮ ಚಂದ್ರಶೇಖರ್ ಆಜಾದ್ ಅವರ ಹಬ್ಬ ಹುಟ್ಟುಹಬ್ಬವು ಆಚರಣೆ ಮಾಡ್ತಾ ಇದ್ದೇವೆ. ಮತ್ತು ಹಣ್ಣು ಹಂಪಲುಗಳನ್ನು ಹಂಚಿ, ಬ್ರೆಡ್ ಅದು ಹಂಚಿ, ಗರ್ಭಿಣಿಗರು ಕೊಟ್ಟು, ಮತ್ತು ಗೋರ್ಮೆಂಟ್ ಹಾಸ್ಪಿಟಲ್ದಲ್ಲಿ ಹೋಗಿ ಪೇಷಂಟ್ಗಳಿಗೆಲ್ಲ ನಾವು ಹಣ್ಣು ಹಂಪಲನ್ನು ಆ, ಕೊಟ್ಟು ಆ, ಹುಟ್- ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಈ ಚಂದ್ರಶೇಖರ್ ಆಜಾದ್ ಅವರಿಗೆ ನೂರು ವರ್ಷ ಇನ್ನೂ ಶಕ್ತಿ ಕೊಳ್ಳಿ. ಚಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಅವ್ರದ್ದು ಅವ್ರದ್ದು ಸಿದ್ಧಾಂತಗಳಿಗೆ ಏನು ನಡ್ಕೊಂಡು ಬರ್ತಿದಾರೋ ಅವರಿಗೆ ಇನ್ನಷ್ಟು ಶಕ್ತಿ ಕೊಳ್ಳಂತೇಳಿ ನಾವು ಗೌತಮ್ ಬುದ್ಧರಲ್ಲಿ ಬೇಡ್ಕೊಳ್ಳುತ್ತೇವೆ. ಜೈ ಭೀಮ್, ಜೈ ಭೀಮ್ ಆರ್ಮಿ.
ತಮ್ಮ ಹೆಸರು?
ಅಂಬರೀಶ್ ಕುದುರೆ, ಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷ, ಬೀದರ್.
जय भीम। आज भाई चंद्रशेखर आज़ाद साहब के बर्थडे पर उनका अड़तीसवां सालगिरह है, जिनके जन्मदिन के मौके पर बीदर डिस्ट्रिक्ट बॉडी की तरफ से चंद्रशेखर भाई साहब का बर्थडे मनाया गया। अंबेडकर सर्कल पर बहुत ही खुशी से और पुरखुलूस खुलूस और मोहब्बत से उनका बर्थडे मनाया गया और थोड़ा सा फ्रूट वगैरह भी लेकर पेशेंटों में तकसीम किया जाएगा इंशाल्लाह थोड़ी देर बाद। और हमारे भाई को अल्लाह ने नवाजा, जो आज पार्लियामेंट के सदस्य हैं और गरीब माइनॉरिटीज़ के लिए हक के लिए बात कर रहे हैं। और जितने भी ये चैनल देख रहे हैं उन सभी से रिक्वेस्ट करता हूँ, जितने भी मेरे भाई हैं वो इधर उधर ना जाए, भीम आर्मी ज्वाइन करें और चंद्रशेखर भाई के हाथ को और मजबूत करें, ताकि आपकी आवाज़ जिस तरह से पार्लियामेंट में गूंज रही है और वो दहाड़ के उठ सके। हिंदुस्तान के हर कोने से जय भीम का नारा बुलंद हो। जय भीम, जय कर्नाटक, जय संविधान।
आपका नाम साहब?
ನಾಮ್ ನಾಮ್ ಬೋಲೋ.
मेरा नाम Mohammad Abdul Rahim, Bidar district minority district president, Bhim army.
ಜೈ ಭೀಮ್ ಬಂಧುಗಳೇ, ಇಂದು ಚಂದ್ರಶೇಖರ್ ಆಜಾದ್ ರಾವಣ್ ಭೀಮ್ ಆರ್ಮಿ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಉತ್ತರ ಪ್ರದೇಶ್ ಅಂತ ದೊಡ್ಡ ರಾಜ್ಯದಲ್ಲಿ ನಗಿನಾ ಕ್ಷೇತ್ರದ ಲೋಕಸಭಾ ಸದಸ್ಯರು, ಪಾರ್ಲಿಮೆಂಟ್ ಬೀದರ್. ಆ ಬಂಧುಗಳೇ, ನಮ್ಮ ಚಂದ್ರಶೇಖರ್ ಆಜಾದ್ ಅವರ ಮೂವತ್ತೆಂಟನೇ ಹುಟ್ಟುಹಬ್ಬವನ್ನು ಕರ್ನಾಟಕ ರಾಜ್ಯ ಬೀದರ್ ಜಿಲ್ಲೆಯಲ್ಲಿ ಅಂಬರೀಶ್ ಕುದುರೆ ಅವರ ನೇತೃತ್ವದಲ್ಲಿ ಜಿಲ್ಲಾ ಎಲ್ಲ ತಂಡದ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಒಂದು ಮೂವತ್ತೆಂಟನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡುತ್ತಿದ್ದೇವೆ. ಅದೇ ಸಂದರ್ಭದಲ್ಲಿ ಹಣ್ಣು ಮತ್ತು ಬ್ರೆಡ್ ಎಲ್ಲ ಬಡ ರೋಗಿಗಳಿಗೆ ಮತ್ತು ನಿರ್ಜಿ ನಿರ್ಗತಿಕರಿಗೆ ನೀಡುವ ಮುಖಾಂತರ ಚಂದ್ರಶೇಖರ್ ಆಜಾದ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡುತ್ತಿದ್ದ ಬೀದರ್ ಜಿಲ್ಲೆಯ ನಗರ ಪ್ರದೇಶದಲ್ಲಿ. ಆದ ಕಾರಣದಿಂದ ಅಂಬರೀಶ್ ಕುದುರೆ ಒಂದು ಸಮ್ಮುಖದಲ್ಲಿ ಅತ್ಯಂತ ವಿಭಜನೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೇವೆ. ಅವರು ಚಂದ್ರಶೇಖರ್ ಆಜಾದ್ ಐಶ್ವರ್ಯ ಆರೋಗ್ಯ ಕೊಟ್ಟು ದೇವರಿನ ಅವರಿಗೆ ಕಾಪಾಡಲೆಂದು ಹಾರೈಸುತ್ತಾ ಕನ್ನಡ ಮುಗಿಸ್ತೇನೆ. ಜೈ ಭೀಮ್ ಬಂಧುಗಳೇ. ನಾನು ಭೀಮ್ ಆರ್ಮಿ ಜಿಲ್ಲಾ ಗೌರವಾಧ್ಯಕ್ಷ ಗಾಳಿಪಕ್ಕಿ ಲಾದಕರ್, ಹಾರೂಗೇರಿ, ಬೀದರ್.
ಹ್ಞೂ ಒಂದು ಬಳೆ.